ಭಕ್ತರ ಅಭಿಪ್ರಾಯಗಳನ್ನ ಕೇಳಿ ಒಮ್ಮೆ.
ಆಂಜನೇಯ ಸಹಸ್ರ ನಾವು ಒಂದೇ ಸತಿ ಕೇಳಿದ್ವಿ, ಫಸ್ಟ್ ಟೈಮ್ ಅದನ್ನೇ ಕೇಳಿದ್ ನಾವು. ಅದರಲ್ಲೇ ಅವ್ರು ಮೋಸ್ಟ್ಲಿ ನಮಗೆ ನೈಂಟಿ ಪರ್ಸೆಂಟ್ ಹೇಳ್ಬಿಟ್ಟಿದ್ದಾರೆ ಏನ್ ಪ್ರಾಬ್ಲಮ್ಸ್ ಇದೆ. ಪರಿಹಾರ ಹಂಡ್ರೆಡ್ ಪರ್ಸೆಂಟ್ ಅಲ್ಲೇ ನಿಮ್ಗೆ ಹೇಳ್ಬಿಡ್ತಾರೆ ಇಮಿಡಿಯೇಟ್. ಅದಕ್ಕೇನು ವೆಯ್ಟ್ ಮಾಡ್ಬೇಕು ನೀವು ಅಂತ ಏನೂ ಇಲ್ಲ.
ನಾವು ಹೇಳಕ್ ಮುಂಚೆನೆ ಗುರುಗಳು ಅದನ್ನೇ ಹೇಳಿದ್ದಾರೆ, ಎಲ್ಲಾನು ಒಳ್ಳೇದಾಗುತ್ತೆ ಅಂತಲೂ ಸಹ ನಮಗೆ ಅಭಯ ಕೊಟ್ಟಿದ್ದಾರೆ ಸ್ವಾಮಿ.
ನಾವು ಮನ್ಸಲ್ಲಿ ಏನು ಅನ್ಕೊಂಡ್ಬಂದಿದ್ವಿ ಅದನ್ನ ಅದೇ ಥರ ಹೇಳಿದ್ದಾರೆ.
ನಾವು ಎಲ್ಲ ಅನ್ಕೊಂಡಿದ್ದಂಗೆ ಗುರುಗಳು ಎಲ್ಲ ಹೇಳಿದ್ದಾರೆ, ಅವರೇ ಎಲ್ಲ ಮುಖ ನೋಡಿ ಎಲ್ಲ ಸತ್ಯವಾಗಿ ಹೇಳಿದ್ದಾರೆ ಸರ್.
ಶ್ರೀ ಕ್ಷೇತ್ರ ಕಾಡುದೇವಿ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಭೇಟಿ ಕೊಡಿ. ಸಾವಿರಾರು ಕುಟುಂಬಕ್ಕೆ ದಾರಿದೀಪ ಆಗಿರುವ ಪ್ರಧಾನ ತಾಂತ್ರಿಕ್ ಶ್ರೀ ದೈವಿಕ್ ಆಚಾರ್ಯರು. ಸ್ತ್ರೀ ಪುರುಷ ವಶೀಕರಣ, ಎಷ್ಟೇ ಸಂಬಂಧ ಹುಡುಕಿದ್ರೂ ಮದುವೆ ಆಗ್ತಿಲ್ವೇ? ಪ್ರೀತಿಸಿದವರನ್ನ ನಂಬಿ ಮೋಸ ಹೋಗಿದ್ರೆ, ಹಣ ಕೊಟ್ಟು ಕಳೆದುಕೊಂಡಿದ್ರೆ, ಶತ್ರುಗಳ ಮಾಟ ಮಂತ್ರ ದೋಷದಿಂದ ಬಳಲ್ತಾ ಇದ್ರೆ, ನೀವು ಇಷ್ಟಪಟ್ಟಂತ ವ್ಯಕ್ತಿ ನಿಮ್ಮಂತೆ ವಶ ಆಗ್ಬೇಕೆ? ಇನ್ನೂ ಹೇಳಿಕೊಳ್ಳಲಾಗದಂತ ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಿಗೆ ಶ್ರೀ ಕ್ಷೇತ್ರ ಕಾಡುಕೋಣಮ್ಮ ದೇವಿಯ ಯಕ್ಷಿಣಿ ತಂತ್ರ ಪ್ರಯೋಗದಿಂದ ಒಂಬತ್ತು ಚೌಡಿ ರೂಪದ ಬಲಿಷ್ಠವಾದ ಪೂಜಾ ಶಕ್ತಿಯಿಂದ ಕೇವಲ ಒಂದು ದಿನದಲ್ಲಿ ಶಾಶ್ವತವಾಗಿ ಪರಿಹಾರಗಳನ್ನ ಮಾಡಿಕೊಡ್ತಾರೆ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ನಾಲ್ಕು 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 ಐದು ಸೊನ್ನೆ.